ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. bhagya, ಏನು ಹೇಳ್ತಾ ಇದೀಯ ಅಮ್ಮ ನೀನು? ಮನೆಯಲ್ಲಿರೋ ಪಂಚಲೋಹದ ಪಾತ್ರೆಗಳನ್ನ ಬಿಟ್ಬಿಟ್ಟು ಬೇರೆ ಪಾತ್ರೆಗಳನ್ನ ತಗೊಂಡೋದ್ರಾ? ನನಗೇನೇ ಗೊತ್ತು, ನಿಮ್ಮಪ್ಪ ಫೋನ್ ಮಾಡಿ ಈಗ ಹೇಳಿದ್ರು. bhagya, ಯಾಕಮ್ಮ ಇಷ್ಟು ಗಾಬರಿಯಲ್ಲಿದ್ಯಾ ಅಂತ ಕೇಳಿದಾಗ, ಅಲ್ಲ ಅತ್ತೆ, ಮನೆಯಲ್ಲಿರೋ ಪಂಚಲೋಹದ ಪಾತ್ರೆಯನ್ನು ಬಿಟ್ಟು ಬೇರೆ ಪಾತ್ರೆನ ತಗೊಂಡೋದ್ರಂತೆ, ಅದಕ್ಕೆ. ಅವ್ರು ಹೋಗಿದ್ದು ಅಡ್ವಾನ್ಸ್ ಕೊಡೋಕೆ ತಾನೇ? ಮಿಕ್ಕಿದ ಹಳೆ ಪಾತ್ರೆನೆಲ್ಲ ಯಾಕೆ ತಗೊಂಡೋದ್ರು? bhagya, ಅವ್ರು ಬರಲಿ, ಅವ್ರನ್ನೇ ಕೇಳೋಣ ಬಿಡು. ಈಗ ತಾನೇ ಪೂಜಾಗೆ ಫೋನ್ ಮಾಡಿದ್ದೆ, ಬರ್ತಾ ಇದ್ದಾರಂತೆ, ಬರಲಿ ಬಿಡು. ಸುಂದ್ರಕ್ಕ ಮತ್ತು ಪೂಜಾ ಬಂದು, ಯಾಕಿಷ್ಟೊಂದು ಬೇಜಾರಾಗಿದ್ದೀರಲ್ಲ? ಪಂಚಲೋಹದ ಪಾತ್ರೆಗಳಿಗೆ ಅಡ್ವಾನ್ಸ್ ಕೊಟ್ಟು ಬನ್ನಿ ಅಂತ ತಾನೇ ಕಳಿಸಿದ್ದು, ನೀವ್ಯಾಕೆ ಮನೆಗೋಗಿ ಹಳೆ ಪಾತ್ರೆಗಳನ್ನೆಲ್ಲ ತಗೊಂಡೋದ್ರಂತೆ ಅಂತ bhagya ಕೇಳ್ತಾಳೆ. ಸುಂದ್ರಕ್ಕ, ಅಯ್ಯೋ ಅದಾ bhagya, ಹಳೆ ಪಾತ್ರೆಗಳನ್ನೆಲ್ಲ ತಗೊಂಡೋಗಿ ಕೊಟ್ಟರೆ ಇನ್ನೂ ಹೆಚ್ಚು ಡಿಸ್ಕೌಂಟ್ ಸಿಗುತ್ತೆ ಅಂತ ಹೇಳಿದ್ರು, ಅದಕ್ಕೆ ತಗೊಂಡೋಗಿ ಕೊಟ್ವಿ ಅಲ್ವಾ ಪೂಜಾ? bhagya, ಹೌದಾ, ಸರಿ, ಏನು ಹೇಳಿಲ್ಲ ತಾನೇ ಅವರು? ಏ ಎಲ್ಲ ಸರಿ ಹೋಯ್ತು bhagya, ಏನೂ ಕಡಿಮೆ ಆಗಿಲ್ಲ. ನಾಳೆ ನಮಗೇನು ಬೇಕೋ ಎಲ್ಲ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾಳೆ ಮಿಕ್ಕಿರೋ ದುಡ್ಡು ಕೊಟ್ಟರೆ ಎಲ್ಲ ಮುಗೀತು. ಸರಿ, ಒಳ್ಳೇದಾಯ್ತು ಸುಂದ್ರಿ, ನಾಳೆ ನೀನು ಪೂಜೆ ಹೋಗಿ ಆ ಕೆಲಸ ಮುಗಿಸಿ. bhagya, ನೀನು ಮದುವೆಗೆ ಪಟ್ಟಿ ಮಾಡ್ತಾ ಇದೆಯಲ್ಲ, ಆ ಕೆಲಸ ಮುಗಿಸು. ಏನ್ರಿ? bhagya, ಅವಳು ಆ ಕೆಲಸನ ಮುಗಿಸ್ಲಿ, ನಾನು ನೀವು ಇಬ್ಬರು ಸೇರ್ಕೊಂಡು ಮದುವೆಗೆ ಯಾರನ್ನು ಕರಿಬೇಕೋ ಆ ಪಟ್ಟಿನ ನಾವು ಮಾಡೋಣ. ರೀ ಸುನಂದ, ನೀವು ಬನ್ರಿ, ನಮಗೆ ಸಹಾಯ ಮಾಡ್ರಿ. ಈಗ ಗೊತ್ತಾಯ್ತಾ ನಿಂಗೆ? ಪಾಪ ಭಾಗ್ಯನ್ ನೋಡು, ಮದುವೆ ಮಾಡೋದಕ್ಕೆ ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದಾಳೆ ಅಂತ. ನೋಡು, ನಾವು ಮಾಡಿರೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅಂತ ಹೇಳಿದ್ದಾರೆ. ಅಂಥದ್ರಲ್ಲಿ ಅಂಥದ್ರಲ್ಲಿ ನಾವು ಹೇಳಿರೋದು ಪುಟಾಣಿ ಕುಟ್ಟ ಸುಳ್ಳು ಅಷ್ಟೇ. ನನಗೆ ಗೊತ್ತು ಶ್ರೇಷ್ಠ, thandav ಬಗ್ಗೆ ಎಷ್ಟು ಕೇರ್ ಮಾಡ್ತೀಯಾ ಅಂತ ನೀನು. thandav ಸಕ್ಸಸ್ ಆಗಲಿ ಅಂತ ಎಷ್ಟು ಕಷ್ಟಪಡ್ತಿದ್ಯಾ ನೀನು. ನಿನಗೆ ನಿನ್ನ ಗಂಡನ ಮೇಲಿರೋ ಪ್ರೀತಿಗೋಸ್ಕರ ಈ ಹೆಲ್ಪ್ನ ಮಾಡ್ತಾ ಇದ್ದೀನಿ. ಆದರೆ ಪದೇ ಪದೇ ಕೇಳೋ ಹಾಗಿಲ್ಲ, ಇದೇ ಲಾಸ್ಟ್ ಟೈಮ್. ಆಗ ಶ್ರೇಷ್ಠ, ಎಸ್, ಅಂತೂ thandavಗೆ ಒಳ್ಳೆ ಕೆಲಸ ಸಿಕ್ತು. ಒಂದು ದೊಡ್ಡ ಕಂಪ್ನೀಲಿ, ಒಂದು ದೊಡ್ಡ ಪೊಸಿಷನ್ನಲ್ಲಿ ಕೈ ತುಂಬ ಅವನು ದುಡಿಬಹುದು. thandav, I know, ಇವತ್ತು ನಿನ್ನ ಐಡಿಯಾ ಓಕೆ ಆಗಿರಲ್ಲ ಅಂತ ಗೊತ್ತು, ಬಟ್ you don't worry, ನಿನಗೋಸ್ಕರ ಒಂದು ಗುಡ್ ನ್ಯೂಸ್ ಇಟ್ಕೊಂಡು ಕಾಯ್ತಾ ಇರ್ತೀನಿ. ಕಿಶನ್, ಅಪ್ಪ ಅಪ್ಪ ನಿಮಗೆ ಹೌದು ಕಣೋ, ನೀನು ತುಲಾಭಾರದ ಬಗ್ಗೆ ತಾನೇ ಹೇಳ್ತಾ ಇರೋದು? ಹೌದು, ನಾವು ಏನು ಮಾಡ್ತಾಯಿದ್ದೀವಿ, ಹೇಗೆ ಮಾಡ್ತಾಯಿದ್ದೀವಿ ಅಂತ ಅಣ್ಣನಿಗಾಗಲೇ ಹೇಳಿದ್ದೀನಿ. ಅಣ್ಣ ಒಪ್ಕೊಂಡಿರೋದಕ್ಕೆ ತಾನೇ ಮಾಡ್ತಾ ಇರೋದು ಅಂದಾಗ ಕನ್ನಿಕಾ, ಡ್ಯಾಡಿನೇ ಒಪ್ಕೊಂಡಿದ್ದಾರೆ, ನಿಂದೇನು ಕಿಶನ್? ಹೌದು ಕಿಶನ್, ಮೀನಾಕ್ಷಿ ನಿನ್ನ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದಾಳೆ ತಾನೇ? ನಿನಗೆ ಪೂಜಾಗೆ ಒಳ್ಳೇದಾಗಲಿ ಅಂತ ಒಂದು ಹರಕೆ ತೀರ್ಸೋದಕ್ಕೆ ಹೊರಟಿದ್ದಾಳೆ. ನಿಮ್ಗೆ ಒಳ್ಳೇದಕ್ಕೆ ತಾನೇ ಮಾಡ್ತಾ ಇರೋದು, ಮಾಡಲಿ ಬಿಡು. ಅದು ಆಗಲ್ಲಪ್ಪ ಅಂದಾಗ ಇದ್ರ ಏ ಇದರಲ್ಲಿ ಚರ್ಚೆ ಮಾಡೋದೇನಿದೆ? ಹಾಂ, ನಿನ್ನ ಫ್ರೆಂಡ್ಸ್ಗೆಲ್ಲ ಮದುವೆಗೆ ಇನ್ವೈಟ್ ಮಾಡಿದ್ಯಾ? ಇಲ್ಲ ಅಪ್ಪ, ಇನ್ನೂ ಮಾಡಬೇಕು. ಹಾಂ ಸರಿ, ಮೊದಲು ನೀನು ಆ ಕೆಲಸ ಮಾಡೋ, ಹೋಗು ಅಂತ ಹೇಳಿದ್ನಲ್ಲಪ್ಪ. ಆಗ ಕನ್ನಿಕಾ, ಹೌದು ಕಿಶನ್, ಏನೇನಿದೆ ಎಲ್ಲ ಕೆಲಸ ಮೊದಲು ಮುಗಿಸ್ಕೊಂಬಿಡು, ಲಾಸ್ಟಿನ ತನಕ ಉಳಿಸ್ಕೊಂಬೇಡ. ಮೀನಾಕ್ಷಿ, ನಾಳೆ ನಾನು ಊರಲ್ಲಿರೋದಿಲ್ಲ, ನಾಳೆ ಯಾವುದೋ ಕೆಲಸದ ಮೇಲೆ ಆಚೆ ಹೋಗ್ತಾ ಇದ್ದೀನಿ ನಾನು. ಆ ತುಲಾಭಾರನೆಲ್ಲ ಚೆನ್ನಾಗಿ ಮುಗಿಸ್ಕೊಳ್ಳಿ, ಅಕ್ಕಿಲೇ ತಾನೇ ಮಾಡ್ತಾ ಇರೋದು? ಭಾಗ್ಯನ್ಗೇನು ಹೊರೆ ಆಗೋದಿಲ್ವಲ್ಲ? ಇಲ್ಲ ಅಣ್ಣ, ಏನೂ ಹೊರೆ ಆಗಲ್ಲ, ಯಾವುದಾದ್ರೂ ಲೋಕಲ್ ಅಕ್ಕಿ ಹಾಕಿದ್ರೆ ಸಾಕು. ಪಾಪ ಅವಳು ಮದುವೆಗೋಸ್ಕರ ಜಾಸ್ತಿ ಕಷ್ಟಪಡ್ತಾ ಇದ್ದಾಳೆ, ಅದಕ್ಕೆ ಸ್ವಲ್ಪ ನೋಡಿಕೊಂಡು ಅಣ್ಣ ನಿನ್ನ ಕಾಳಜಿ ನಂಗೆ ಅರ್ಥ ಆಗುತ್ತೆ. ಇದರಿಂದ ಭಾಗ್ಯಂಗೆ ಯಾವುದೇ ರೀತಿ ತೊಂದರೆ ಆಗಲ್ಲ, ಸರಿನಾ? ಕನಿಕಾ, ಇದರಿಂದ ಭಾಗ್ಯಂಗೆ ಯಾವ ತೊಂದರೆನೂ ಆಗಲ್ವಾ ಅಲ್ವಾ ಅಂತ ಜೋರಾಗೆ ನಗ್ತಿರ್ತಾರೆ ಇಬ್ರು. thandav, ನನ್ನ ಐಡಿಯಾ ವರ್ಕ್ ಆಗುತ್ತೆ ಅಂದ್ಕೊಂಡಿದ್ದೆ, ಹಾಗೆ ಆಯಿತು ಅಂತ ಖುಷಿ ಪಡ್ತಾ ಇರ್ತಾನೆ. ಇನ್ನು ಮುಂದೆ ನಾನೇನು ಅಂತ ದೊಡ್ಡದಾಗಿ ಬೆಳೆದು ಭಾಗ್ಯಂಗೆ ತೋರಿಸ್ತೀನಿ. ಶ್ರೇಷ್ಠ ಶ್ರೇಷ್ಠ ಅಂತ ಕೂಗ್ದಾಗ ಆ ಬಂದೆ. ಇಬ್ಬರು ಒಂದೇ ಸರಿ ನಿನ್ಗೊಂದು ಸರ್ಪ್ರೈಸ್ ಇದೆ, ನಾನೇ ಮೊದಲು ಹೇಳ್ತೀನಿ. ಶ್ರೇಷ್ಠ, ಲೇಡೀಸ್ ಫಸ್ಟ್, ನಾನೇ ಮೊದಲು ಹೇಳ್ತೀನಿ. ಬೇಬಿ, ನಿನಗೋಸ್ಕರ ಒಂದೊಳ್ಳೆ ಕೆಲಸ ಹುಡುಕಿದ್ದೀನಿ, ನೀನು ಎಕ್ಸ್ಪೆಕ್ಟು ಮಾಡೋಕ್ಕಾಗಲ್ಲ ಅಂತ ಒಳ್ಳೆ ಆಫರ್ ಇದು. thandav, ನೀನೊಂದು ದೊಡ್ಡ ಕಂಪ್ನಿಗೆ ಎಂ ಪಿ ಆಗ್ತಿದ್ಯಾ, ಸ್ಯಾಲ್ರಿನೂ ಅಷ್ಟೇ ನೀನು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಜಾಸ್ತಿನೇ ಇರುತ್ತೆ ಅಂತ ಶ್ರೇಷ್ಠ ಹೇಳಿದಾಗ, ವಾಟ್, ನೀನು ನನಗೆ ಕೆಲಸ ಹುಡುಕಿದ್ಯಾ? ಎಸ್ ಬೇಬಿ, ಆ್ಯಕ್ಚುಲಿ ನಾನು ಹುಡುಕಿರೋದಲ್ಲ, ನನ್ನ ಫ್ರೆಂಡು ಶೌರ್ಯ ಹುಡುಕಿರೋದು ಅಂತ ಹೇಳಿದಾಗ, ಅವ್ನ ಫ್ರೆಂಡ್ದೇ ಕಂಪ್ನಿ ಅಂತೆ ಕಣೋ, ತುಂಬ ಖುಷಿ ಆಗ್ತಿದೆ ಅಂದಾಗ thandav, ಸಾಕು ಕುಣಿಯೋದು ನಿಲ್ಸೆ, ನಿನ್ನ ಕಣ್ಣಿಗೆ ಹೇಗೆ ಕಾಣಿಸ್ತಾ ಇದ್ದೀನಿ ನಾನು? ಜೋಕರ್ ಥರ ಕಾಣಿಸ್ತಾ ಇದ್ದೀನಾ? ಅಥವಾ ನನ್ನ ಹಣೆ ಮೇಲೆ ಏನಾದರೂ ಲೂಸ್ ಅಂತ ಬರ್ತಿದ್ಯಾ? ಅಥವಾ ಶಾಸ್ತ್ರ ಗೀಸ್ತ್ರ ಕೇಳ್ದ ನೀನು? ಇವನ ಕೈಲೇನೂ ಆಗಲ್ಲ, ನಾನೇ ಕೆಲಸ ಕೊಡಿಸ್ಬೇಕು ಅಂತ ಅನ್ಕೊಂಡ ನೀನು? thandav, ಆಗಲ್ಲ ಕಣೋ ಅಂದಾಗ, ಆಗಲ್ಲ ಅಂದರೆ ಇನ್ಯಾಗಮ್ಮ, ಇನ್ನೇಗೆ ಹೇಳು? thandav, ಗೊತ್ತಾಯ್ತು ಗೊತ್ತಾಯ್ತು, ಸರಿಯಾಗಿ ಗೊತ್ತಾಯ್ತು. ಫಸ್ಟ್ ಆಫ್ ಆಲ್ ನನ್ನ ಐಡಿಯಾದ ಬಗ್ಗೆ ನಿನಗೆ ನಂಬಿಕೆನೇ ಇರಲಿಲ್ಲ. ಪಕ್ಕ ಐಡಿಯಾ ರಿಜೆಕ್ಟ್ ಆಗುತ್ತೆ, ಮುಖ ಬಿಳಿಚ್ಕೊಂಡು ರಿಜೆಕ್ಟ್ ಮಾಡ್ಕೊಂಡು ಬಂದಿರ್ತೀನಿ ಅಂದ್ಕೊಂಡಿದ್ದೀಯಾ? ಆ ನಿನ್ನ ಬಡ್ಡಿ ಶೌರ್ಯನ ಹೆಲ್ಪ್ ತಗೊಂಡು ಒಂದು ಕೆಲಸ ಹುಡುಕಿ ಇಟ್ಟಿದ್ಯಾ ಅಂದರೆ ಆಲ್ the best thandav ಅಂತ ಬೆಳಗ್ಗೆ ಅಲ್ಕಿಸ್ಕೊಂಡು ಹೇಳಿದ್ದೆಲ್ಲ ದೊಡ್ಡ ಡ್ರಾಮಾ. ವಾವ್, ಏನು ಸೂಪರಾಗಿ ಆ್ಯಕ್ಟಿಂಗ್ ಮಾಡ್. ಶ್ರೇಷ್ಠ, ಏ thandav, ಅಪ್ಸೆಟ್ ಮಾಡ್ಕೊಬೇಡ ಕಣೋ, ಬಿಸ್ನೆಸ್ ಸೈಕೋನ್ ನಿಮ್ಮ ಐಡಿಯಾನ ಒಪ್ಕೊಳ್ಳಿಲ್ಲ ತಾನೇ? thandav, ಏ ಒಪ್ಕೊಳ್ಳಿಲ್ಲ ಅಂದರೆ ಕತ್ತೆ ಬಾಲ ಕುದುರೆ ಜುಟ್ಟು, ಅವನ್ಯಾರೇ ಒಪ್ಕೊಳ್ಳೋದಿಕ್ಕೆ? ಅವನ್ಯಾರೋ ನನ್ನ ಐಡಿಯಾನ ರಿಜೆಕ್ಟ್ ಮಾಡ್ದ ಅಂದರೆ ಅದರಲ್ಲಿ ದಮ್ಮಿಲ್ಲ ಅಂತನಾ? ಅವನು ಯಾವನೋ ಯಾಕೆ, ನನ್ನ ಹೆಂಡ್ತಿನೇ? ನೀನೇ ನನ್ನ ಐಡಿಯಾನ ಡಿಸ್ರೆಸ್ಪೆಕ್ಟ್ ಮಾಡಿದೆ, ನನ್ನ ಕ್ರಿಯೇಟಿವಿಟಿನ ಅನುಮಾನದಲ್ಲಿ ನೋಡಿದೆ, ನನ್ನ ಥಾಟ್ಸು ನನ್ನ ಕಾನ್ಫಿಡೆನ್ಸ್ನ ಎಲ್ಲ ನೀನು ಕಾಲು ಕಸದ ಥರ ನೋಡಿದೆ. You know what, ನನ್ನ ಐಡಿಯಾ ಆಕ್ಸೆಪ್ಟ್ ಆಗಿದೆ. ನಂಬೋಕ್ಕಾಗ್ತಿಲ್ಲ ಅಲ್ವಾ? But it is true. ನನ್ನ ಐಡಿಯಾ ಆಕ್ಸೆಪ್ಟ್ ಆಗಿದೆ. ಆದಿ ಅನ್ನೋರು ನನ್ನ ಐಡಿಯಾದ ಮೇಲೆ ಇನ್ವೆಸ್ಟ್ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ನನ್ನ ಐಡಿಯಾನ ಎಲ್ಲರ ಮುಂದೆ ಎಷ್ಟು ಕೊಂಡಾಡಿದ್ರು ಗೊತ್ತಾ, ಜೀನಿಯರ್ ಅಂತ. ಆದರೆ ನೀನು ಫುಲ್ ಕಾನ್ಫಿಡೆನ್ಸಲ್ಲಿ ನನ್ನ ಐಡಿಯಾ ವರ್ಕೇ ಆಗಲ್ಲ ಅಂತ ಒಂದು ಕೆಲಸ ಹುಡುಕಿಟ್ಟಿದ್ಯಾ, ಅದು ಆ ಶೌರ್ಯ ಹೆಲ್ಪ್ ತಗೊಂಡು. ಆಗ ಶೌರ್ಯ ಬಂದು, what, stop it. ಶ್ರೇಷ್ಠ ಏನು ಬೇಕು ಅಂತ ಮಾಡಿಲ್ಲ, ನಿನ್ನ ಮೇಲಿನ ಪ್ರೀತಿಗೆ ಮಾಡಿರೋದು. thandav, ನೀನು ಯಾರೋ ಇದನ್ನ ಹೇಳೋದಿಕ್ಕೆ ಅಂತ ಕೊಳ್ಪಟ್ಟಿ ಇಟ್ಕೊಂಡು ಬೈತಾನೆ. ಬೊಗಳೋ, ನಿಂಗೇನು ರೈಟ್ಸ್ ಇದೆ ಅಂತ ಇಲ್ಲಿ ಮಾತಾಡೋಕೆ ಬಂದಿದ್ಯಾ? ನಾನೇನಾದರೂ ನಿನಗೆ ತಾಂಬೂಲ ಕೊಟ್ಬಿಟ್ಟು ಕರ್ಸದ್ನಾ ನಮ್ಮಿಬ್ರು ಮಧ್ಯೆ ಬಂದು ಮಾತಾಡು ಅಂತ? ನಡಿಯೋ ಅಂತ ಕಾಲರ್ ಹಿಡ್ಕೊಂಡು ಆಚೆ ದೊಬ್ದಾಗ thandav, ನೀನು ಮಾಡ್ತಾ ಇರೋದು ತಪ್ಪು. ಏಯ್, ತಪ್ಪು ಮಾಡಿರೋದು ನೀನು ಕಣೋ, ಒಳ್ಳೆ ಕಬಾಬ್ ಮೇ ಹಡ್ಡಿ ಥರ ಅಡ್ಡ ಬಂದಿದ್ಯಾ. ನಿನಗೆ ಒಂದು ಸಾವಿರ ಸಲ ಹೇಳಿದ್ದೀನಿ, ನನ್ನ ಲೈಫ್ನಲ್ಲಿ ಇಂಟರ್ಫಿಯರ್ ಆಗಬೇಡ ಆಗಬೇಡ ಅಂತ. ಇನ್ನೊಂದು ಸರಿ ಹೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊ. ನಿನಗೇನಾದರೂ ಜೀವನದಲ್ಲಿ ನಾಚಿಕೆ ಮಾನ ಮರ್ಯಾದೆ ಇದ್ದರೆ ನನ್ನ ಲೈಫಲ್ಲಿ ಇಂಟರ್ಫಿಯರ್ ಆಗೋದಕ್ಕೆ ಬರಬೇಡ. ಏನೋ ಮುಖ ನೋಡ್ತಿದ್ಯಾ, ಕಳಚ್ಕೊಳ್ಳಲೇ. ಶ್ರೇಷ್ಠ, thandav ನೀನು ಅತಿಯಾಗಿ ಆಡ್ತಿದ್ಯಾ, ಅವ್ನು ನಮಗೆ ಹೆಲ್ಪ್ ಮಾಡೋದಕ್ಕೆ ಬಂದಿದ್ದು. thandav, ಏಯ್, ಅವನು ಯಾವನೇ ನಮಗೆ ಹೆಲ್ಪ್ ಮಾಡೋದಕ್ಕೆ? ಅವನಿಗೇನು ರೈಟ್ಸ್ ಇದೆ? ಅವನೇನು ನನ್ನ ತಮ್ಮನ, ಅಣ್ಣನ ಅಥವಾ ನಮ್ಮ ಸಂಬಂಧಿಕನ?
thandav, ಓ ಗೊತ್ತಾಯ್ತು, ಕರೆಕ್ಟ್ ಕರೆಕ್ಟ್. ಕಾಲೇಜ್ನಲ್ಲಿ ನೀನು ಅವನು ಕ್ರಶ್ ತಾನೇ? ನಿನಗೆ ಪ್ರಪೋಸ್ ಎಲ್ಲ ಮಾಡಿದ್ದ ಅಲ್ವಾ? ಓ ಮೋಸ್ಟ್ಲಿ ಅವ್ನ ಫ್ರೆಂಡಾಗಿ ಹೆಲ್ಪ್ ಮಾಡಿ ಇನ್ನೊಂದು ಸ್ವಲ್ಪ ಕ್ಲೋಸ್ ಆಗೋಣ ಅನಿಸುತ್ತೆ. ಶ್ರೇಷ್ಠ, thandav ಚೀಪ್ ಚೀಪಾಗಿ ಮಾತಾಡಬೇಡ. thandav, ನಾನು ಚೀಪ್ ಚೀಪಾಗಿ ಮಾತಾಡ್ತಾ ಇಲ್ಲ, ನೀವು ಚೀಪ್ ಚೀಪಾಗಿ ನಡ್ಕೊತಾ ಇರೋದು. ಅವ್ನು ನೆರಳಿ ಮನೆ ಹತ್ರ ಬಂದರೂ ನನ್ನ ಮೈಯೆಲ್ಲ ಬೆಂಕಿ ಹತ್ಕೊಳ್ಳುತ್ತೆ. ಇದೇ ಕೊನೆ ಸಲ ಶ್ರೇಷ್ಠ, ಇನ್ನೊಂದು ಸಲ ಏನಾದರೂ ರಿಪೀಟ್ ಆದರೆ ನಾನು ಮನುಷ್ಯನೇ ಆಗಿರಲ್ಲ ಅಂತ ಕೋಪದಲ್ಲಿ ಹೋಗ್ತಾ ಇರಬೇಕಾದ್ರೆ ಫೋನ್ ಬಂತು. ಆಗ ಕಾಲ್ ರಿಸೀವ್ ಮಾಡಿ, ಹಲೋ ಆದಿ ಸರ್, ಇದ್ರ ಬಗ್ಗೆ ಮೀಟ್ ಮಾ ಮೀಟಾಗಿ ನಾಳೆ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾರೆ. ಸರಿ ಸರ್, ಓಕೆ ಆಯಿತು ಅಂತ ಹೇಳಿದಾಗ, ಕಿಶನ್ ಎಲ್ಲಿ ಊಟಕ್ಕೆ ಬರಲಿಲ್ವಾ ಅಂದಾಗ ಕನಿಕಾ, ಅವನಿಗೇನೋ ಹಶ್ವಿಲ್ವಂತೆ, ಅದಕ್ಕೆ ಹೋಗಿ ಮಲ್ಕೊಂಡ ಅಂತ. ಏನು ಹಶ್ವಿಲ್ವಾ ಅಂದಾಗ ಮದುವೆ ಬಗ್ಗೆ ನಾವೆಲ್ಲರೂ ತಕರಾರು ಮಾಡಿದ್ದಕ್ಕೆ ಕೋಪ ಮಾಡ್ಕೊಂಡಿದ್ದಾನೆ ಅನಿಸುತ್ತೆ. ಅವನಿಗೆ ಹೇಗೆ ಸಮಾಧಾನ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ. ವಾಟ್, ಬೆಳಗ್ಗೆಯಿಂದ ಏನೂ ತಿಂದಿಲ್ವಾ? ಹೌದಣ್ಣ, ಎಷ್ಟು ಹೇಳಿದ್ರೂ ಕೇಳ್ತಾ ಇಲ್ಲ. ಸರಿ, ನೀವೆಲ್ಲ ಊಟ ಮಾಡ್ತಾ ಇರಿ, ಒಂದು ನಿಮಿಷ ನಾನು ಬಂದೆ. ಕನ್ನಿಕಾ, ಓ ಇದ ವಿಷಯ. ಏನಾಯ್ತು ಕನ್ನಿಕಾ ಅಂದಾಗ ಕಿಶನ್ ಯಾಕೆ ಹೀಗೆ ಮಾಡ್ತಿದ್ದಾನೆ ಅಂತ ಗೊತ್ತಾಯಿತು. ಏಕೆ ಅಂದಾಗ ಅವತ್ತು ನೀವು ಮದುವೆ ನಿಲ್ಲಿಸೋದಕ್ಕೆ ಉಪವಾಸ ಮಾಡಿದ್ರಲ್ಲ, ಅದನ್ನೇ ರಿಪೀಟ್ ಮಾಡ್ತಾ ಇದ್ದಾನೆ, ನಾವು ತುಲಾಭಾರ ಮಾಡಿಸ್ಬಾರ್ದು ಅಂತ. ಮಾಡಲಿ ಮಾಡಲಿ, ಹೇಳಿದ್ದನ್ನೆಲ್ಲ ಕೇಳೋಕ್ಕಾಗಲ್ಲ, ಅವನಿಗೆ ಒಳ್ಳೇದಾಗಲಿ ಅಂತ ಮಾಡಿಸ್ತಾ ಇದ್ದೀವಿ, ಅಷ್ಟು ಗೊತ್ತಾಗಲ್ವಾ? ಇಲ್ಲಿ ಕಿಶನ್ ವೆಯ್ಟ್ ಚೆಕ್ ಮಾಡ್ಕೊತಾ ಇರ್ತಾನೆ. ಪಾಪ ಕಿಶನ್ ಇಮಿಡಿಯೇಟ್ ಆಗಿ ವೆಯ್ಟ್ನ ರಿಡ್ಯೂಸ್ ಮಾಡೋದಕ್ಕೆ ಏನು ಮಾಡಬೇಕು ಅಂತ ನೆಟ್ಟಲ್ಲಿ ಸರ್ಚ್ ಮಾಡಬೇಕು ಅಂತ ಆನ್ಲೈನಲ್ಲೆಲ್ಲ ಸರ್ಚ್ ಮಾಡ್ತಾ ಇರ್ತಾನೆ. ಕಿಶನ್ ಏನೋ ಮಾಡ್ತಿದ್ಯಾ ಅಂದಾಗ, ಏನಿಲ್ಲ ಅಣ್ಣ, ಹಾಗೆ ಸುಮ್ಮನೆ ಟೈಮ್ ಪಾಸ್. ಬೆಳಗ್ಗೆಯಿಂದ ಏನೂ ತಿಂದಿಲ್ವಂತೆ, ಯಾಕೆ ಹೀಗೆ ಮಾಡಿದ್ರೆ ನಿನ್ನ ಹೆಲ್ತ್ ಏನಾಗುತ್ತೆ? ಹಾಗೇನಿಲ್ಲಣ್ಣ, ಬೆಳಗ್ಗೆಯಿಂದ ಹಶ್ವಾಗಿಲ್ಲ, ಅದಕ್ಕೆ ಏನೂ ತಿಂದಿಲ್ಲ ಅಷ್ಟೇ. ಸರಿ ಈಗ ಊಟ ಮಾಡ್ಬಾ ಅಂದಾಗ, ಅಯ್ಯೋ ಬೇಡ ಅಣ್ಣ ಬೇಡ. ಬೇಡ ಅಂದರೆ ಹೇಗೆ ಕಿಶನ್, ಬೆಳಗ್ಗೆಯಿಂದ ಏನೂ ತಿಂದಿಲ್ವಂತೆ? ಅಣ್ಣ ಬೇಡ ಅಣ್ಣ, ಜಿಮ್ಮಿಂದ ಬರ್ತಾ ಏನೋ ತಿನ್ಕೊಬಂದೆ, ಹಶ್ವಿಲ್ಲ. ನಿಜ ಹೇಳ್ತಾ ಇದ್ದೀಯಾ ಅಂದಾಗ, ಅಣ್ಣ ನಿಂಗೆ ಗೊತ್ತಲ್ಲ ಅಣ್ಣ, ನಾನು ತಿನ್ನೋದ್ರಲ್ಲಿ ಎಷ್ಟು ಎಕ್ಸ್ಪೆಕ್ಟ್ ಅಂತ, ಅದು ಅಲ್ಲದೆ ಹೊಟ್ಟೆ ಹಶು ತಡ್ಕೊಳಕ್ಕಾಗಲ್ಲ ಅಂತ ನಿನಗೂ ಗೊತ್ತು, ನಾನ್ಯಾಕೆ ಸುಳ್ಳು ಹೇಳಲಿ? ನೋಡು ಕಿಶನ್, ಈ ಮದುವೆ ವಿಷಯಕ್ಕೆ ನಿನಗೆ ನಮ್ಮೆಲ್ಲರ ಮೇಲೂ ಕೋಪ ಇರ್ಬೋದು, ಅದಕ್ಕೋಸ್ಕರ ಊಟ ಬಿಟ್ಟರೆ ಚೆನ್ನಾಗಿರಲ್ಲ. ನಾನು ನಿನಗೆ ಎಲ್ಲ ವಿಷಯದಲ್ಲೂ ಸಪೋರ್ಟ್ ಮಾಡ್ತೀನಿ, ಬಟ್ ಮದುವೆ ವಿಷಯದಲ್ಲಲ್ಲ. bhagya, ಹಾಂ ಸರ್, ಅಷ್ಟೇ ಬೇಕಿರೋದು, ಮದುವೆ ಆಗೋ ಒಂದು ತಿಂಗಳಲ್ಲೇ ಕೊಟ್ಬಿಡ್ತೀನಿ. ಹಾಂ ಸರ್, ನಾಳೆನೇ ಬಂದು ತಗೊಂಡೋಗ್ತೀನಿ ಅಂತ ಫೋನಲ್ಲಿ ಮಾತಾಡ್ತಾ ಇರಬೇಕಾದ್ರೆ ಪೂಜಾ ಬಂದು, ಅಕ್ಕ ಏನಕ್ಕ ಮಾತಾಡ್ತಾ ಇದ್ದೆ, ದುಡ್ಡ ಅಕ್ಕ, ಸಾರಿ ಅಕ್ಕ, ನನ್ನಿಂದ ಎಷ್ಟು ತೊಂದರೆ. bhagya, ಏ ದಡ್ಡಿ, ತೊಂದರೆನೂ ಇಲ್ಲ ಕಷ್ಟನೂ ಇಲ್ಲ, ಅರ್ಥ ಆಯ್ತಾ, ಸುಮ್ಮನೆ ಹೋಗಿ ನೀನು ಕೆಲಸ ನೋಡ್ಕೊ. bhagya, ಇದೇನಿದು ನಿಮ್ಮ ಸಾಹೇಬ್ರು ನನಗೆ ಫೋನ್ ಮಾಡ್ತಾ ಇದ್ದಾರೆ, ಜಗಳ ಗಿಗ್ಲ ಮಾಡ್ಕೊಂಡೋ ಹೇಗೆ? ಅಯ್ಯೋ ಹಾಗೇನಿಲ್ಲ ಅಕ್ಕ, ಇರು ಕೇಳ್ತೀನಿ ಅಂತ ಕಾಲ್ ರಿಸೀವ್ ಮಾಡಿ, ಹಲೋ ಹೇಳಿ ಸಾಹೇಬ್ರೆ, ಏನು ತಂಗಿಗೆ ಮಾಡೋ ಕಾಲ್ ಅಕ್ಕಂಗೆ ಬಂತ ಹೇಗೆ? ಕಿಶನ್, ಇಲ್ಲ ಇಲ್ಲ, ನಿಮ್ಮ ಹತ್ರನೇ ಮಾತಾಡಬೇಕು ಅಂತ ಮಾಡಿದ್ದು. ನನ್ನ ಹತ್ರನ? ಏನಂತ ವಿಷಯ? ಅಲ್ಲ, ಈ ಹರಕೆ ಗಿರ್ಕೆ ಅಂತ ಏನೇನೋ ಖರ್ಚು ಬರ್ತಾ ಇದೆ, ದುಡ್ಡನ್ನ ಹೇಗೆ ಹೊಂದಿಸ್ತಾ ಇದ್ದೀರಾ, ನನ್ನಿಂದ ಏನಾದರೂ ಸಹಾಯ ಬೇಕಾ ಅಂತ ಕೇಳೋಣ ಅಂತ ಫೋನ್ ಮಾಡಿದೆ. ಅಯ್ಯೋ ಏನು ಬೇಡ ಕಿಶನ್, ಅದಕ್ಕೆಲ್ಲ ವ್ಯವಸ್ಥೆನೂ ಆಗಿದೆ, ನಮ್ದಾಯ್ತು ನಿಮ್ದಾಯ್ತಾ? ಹಾಂ ಸರಿ ಸರಿ ಓಕೆ, ನಾಳೆ ಸಿಗ್ತೀನಿ ಅಂತ ಕಾಲ್ ಕಟ್ ಮಾಡಿದಾಗ ಪೂಜಾ, ಏನಾಯ್ತಕ್ಕ ಏನಂತೆ ಅಂತ, ಹರಕೆ ತೀರ್ಸೋದಕ್ಕೆ ಏನಾದರೂ ಸಹಾಯ ಬೇಕಾ ಅಂತ ಫೋನ್ ಮಾಡಿದ್ರು.